ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಕಿರಣ್ ಪಾಟೀಲ್ ಕಿರಣ್ ಪಾಟೀಲ್ ಅವರು
ಹೌದು ಸರ್, ಹೌದು, ಕಿರಣ್ ಪಾಟೀಲ್.
ಡಿಗ್ರಿ ಹೋಲ್ಡ್ರಲ್ಲ, ಬಿ ಕಾಮ್ ಮಾಡಿದ್ದೀರಿ.
ಹೌದು ಸರ್, ಬಿ ಕಾಮ್ ಮಾಡಿದ್ದು. ಹೌದು ಸರ್, ಹೌದು.
ಸುಮಾರು ಒಂದು ಒಂದು ಐದಾರು ವರ್ಷ ನಮ್ಮ ಫಾರ್ಮರ, ಐದರಿಂದ ಆರು ವರ್ಷ
ಹಾಂ ಸರ್, ಹೌದು. ಹೌದು, ಐದಾರು ವರ್ಷ ಆಗಿದೆ.
ಡಾಕ್ಟರ್ ಸಾಯಿಲ್ ಬಳಸ್ತಾರ ಫಾರ್ಮರು.
ಹೌದು ಹೌದು, ಐದು ವರ್ಷದಿಂದ ಬಳಸ್ತೀವಿ.
ಈ ವರ್ಷ ಬಿಟ್ಟು ರಸಗೊಬ್ಬರಕ್ಕೆ ಬಂದಿರಿ
ಹೌದು, ಒಂದೇ ವರ್ಷ, ಮೊನ್ನೆ ನವಂಬರಿಂದ ಗ್ಯಾಪ್ ಮಾಡಿದ್ದು
ಸರ್. ಎರಡು ಸಾವಿರದ ಎಷ್ಟು ಹತ್ತೊಂಬತ್ತು ಇಪ್ಪತ್ತರ ಅನುಭವ ಹೇಳಿ ಸರ್ ಒಂದು ಸ್ವಲ್ಪ.
ಸರ್. ಎರಡು ಸಾವಿರದ ಹದಿನೈದರಲ್ಲಿ ತೋಟ ನಾಟಿ ಮಾಡಿದೆ.
ಹಾಂ
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿವರೆಗೂ ಏನೂ ಕೊಟ್ಟಿಲ್ಲ, ಸಗಣಿ ಗೊಬ್ಬರನೂ ಕೊಟ್ಟಿರಲಿಲ್ಲ.
ಹಾಂ ಹಾಂ
ಬಾಳೆ ಮಾಡಿದ್ದೆ ನಾನು ಎರಡು ಸಾವಿರದ ಹದಿನೈದರಲ್ಲಿ. ಆ ಬಾಳೆ ತ್ಯಾಜ್ಯದಲ್ಲೇ ಕಂಟಿನ್ಯೂ ಹಾಕ್ಕಂತ ನಾಲ್ಕು ವರ್ಷ ತೋಟ ಬೆಳೆಸ್ತೀವಿ.
ಹಾಂ ಹಾಂ
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಿಂಗಾರಿ ಕಿತ್ತಿತ್ತು.
ಹಾಂ
ಎಷ್ಟು ಬರುತ್ತೆ ಅಷ್ಟು ಕೊಯ್ಸೋಣ ಅಂತೇಳಿ ಕೊಯ್ಸ್ತೀವಿ. ಒಂದು ಕ್ವಿಂಟಲ್ ಆಯ್ತು ಸರ್.
ಇಪ್ಪತ್ತರಲ್ಲಿ ಇಪ್ಪತ್ತು ಮೊದಲನೇ ಬೆಳೆ,
ಹೌದು ಸರ್, ಇಪ್ಪತ್ತರಲ್ಲಿ. ಇಲ್ಲ ಇಲ್ಲ, ಹತ್ತೊಂಬತ್ತರಲ್ಲೇ ಕೊಯ್ಸ್ತೆ ನಾನು.
ಹತ್ತೊಂಬತ್ತರಲ್ಲಿ ಮೊದಲನೇ ಬೆಳೆ.
ಹ್ಞೂ, ಕೊಯ್ಸ್ತೆ ಸರ್. ಒಂದು ಕ್ವಿಂಟಲ್ ಆಯಿತು, ಒಂದೇ ಕ್ವಿಂಟಲ್ ಬಂದಿತ್ತು ಫಸ್ಟು.
ಹಾಂ ಇಪ್ಪತ್ತರಲ್ಲೂ ಬಳಸಿದ್ರಿ.
ಹಾಂ, ಇಪ್ ಹತ್ತೊಂಬತ್ತ ಒಂದು ಕ್ವಿಂಟಲ್ ಬಂದ ವರ್ಷನೇ ಡಿಸೆಂಬರಲ್ಲಿ, ಆ ಕಟ್ಟಿಂಗ್ ಮುಗಿದ್ಮೇಲೆ ಡಿಸೆಂಬರಲ್ಲಿ ಡಾಕ್ಟರ್ ಸಾಯಿಲ್ ತೊಗೊಂಬಂದು ಫಸ್ಟ್ ಅಪ್ಲೈ ಮಾಡಿದೆ ಸರ್ ನಾನು.
ಹಾಂ ಹಾಂ ಹಾಂ
ಅಲ್ಲಿಂದ ನೆಕ್ಸ್ಟು ಇಪ್ಪತ್ತೆಂಟು ಕ್ವಿಂಟಲಿಗೆ ರೈಸ್ ಆಯ್ತು ಸರ್ ಅದು.
ಇಪ್ಪತ್ತೆಂಟು ಕ್ವಿಂಟಲ್ ಹಸಿ ಅಡಿಕೆ, ಅದು ಎರಡನೇ ಬೆಳೆ.
ಹಾಂ ಹಾಂ, ಹಸಿ ಅಡಿಕೆ ಬಂತು ಸರ್ ಅಲ್ಲಿಂದ ನೆಕ್ಸ್ಟು ಎರಡನೇ ಬೆಳೆ.
ಹಾಂ ಅದು ಎಷ್ಟು ಇಪ್ಪತ್ತನೇ ಇಸ್ವಿನಲ್ಲಿ.
ಅಯ್ಯೋ, ಇಪ್ಪತ್ತರ ಹೌದು.
ಅದ್ರ ನೆಕ್ಸ್ಟ್ ಇಪ್ಪತ್ತೊಂದರಲ್ಲಿ
ಇಪ್ಪತ್ತೊಂದರಲ್ಲಿ ನಲವತ್ತೈದು ಕ್ವಿಂಟಲ್ ಆಯ್ತು ಸರ್. ಮತ್ತೆ ಕಂಟಿನ್ಯೂ ವರ್ಷಕ್ಕೆ ಒಂದೇ ಸಲ ಅಪ್ಲೈ ಮಾಡ್ತಿದ್ದೆ, ಅದನ್ನು ಡಿಸೆಂಬರಲ್ಲಿ ಮಾತ್ರ.
ಇಪ್ಪತ್ತೊಂದರ ಬಳಸಿದ್ರಾ?
ಎರಡು ಸಲ ಮಾಡಿಲ್ಲ ಯಾವಾಗ, ಯಾವ ವರ್ಷನೂ ಎರಡು ಸಲ ಮಾಡಿಲ್ಲ ನಾನು.
ಮಾಡ್ತಿದ್ರಿ, ಮಾಡಿಲ್ಲ. ಇಪ್ಪತ್ತು ಒಂದರ ಬಳಸಿದ್ರಿ, ಇಪ್ಪತ್ತೊಂದರ ಚೆನ್ನಾಗಿ ಬಂತ?
ಹಾಂ, ಚೆನ್ನಾಗಿ ಬಂತು ಸರ್, ಚೆನ್ನಾಗಿ ಬಂತು.
ಎಷ್ಟು ಬಂತು ಇಳುವರಿ?
ನಲವತ್ತೈದು ಕ್ವಿಂಟಲ್ ಬಂತು ಸರ್ ಅಲ್ಲಿಂದ.
ಹಸಿ ಅಡಿಕೆ ನಲವತ್ತೈದು ಕ್ವಿಂಟಲ್ ಬಂತು ಇಪ್ಪತ್ತು ಅದು ಇಪ್ಪತ್ತೊಂದರಲ್ಲಿ.
ಅದು ಸರ್, ಹಾಂ ಹ್ಞೂ ಸರ್, ಇಪ್ಪತ್ತೊಂದರಲ್ಲಿ. ಹೌದು ಸರ್,
ಇಪ್ಪತ್ತೆರಡರ ಮತ್ತೆ ಡಾಕ್ಟರ್ ಸಾಯಿಲ್ ಬಳಸಿದ್ರಾ?
ಹೌದು ಸರ್, ಬಳಸಿದ್ದೀನಿ. ಕಂಟಿನ್ಯೂ ಬಳಸ್ತಾ ಇಲ್ಲಿ ನಾಲ್ಕು ವರ್ಷ ನಾನು.
ಹಾಂ, ಈಗ ಇಪ್ಪತ್ತೆರಡರಲ್ಲಿ ಎಷ್ಟು ಬಂತು ಸರ್?
ಅಲ್ಲಿ ಐವತ್ತೆರಡು ಐವತ್ತ್ಮೂರು ಕ್ವಿಂಟಲ್ ಆಯ್ತು ಸರ್ ಅದು.
ಅದು ಸಸಿ ಗಿಡ
ಹಾಂ, ಸಸಿ ಗಿಡನೇ ಇತ್ತು ಸರ್. ಏನೋ ಅವಾಗಿನ್ನೂ ಗಿಡ ಎಲ್ಲ ಗಿಡನೂ ಕಾಯಿ ಬಿಟ್ಟಿರಲಿಲ್ಲ ಸರ್ ಅವಾಗಿನ್ನೂ.
ಹ್ಞೂ ಆಯಿತು. ಈಗ ಇಪ್ಪತ್ತ್ಮೂರಲ್ಲಿ ಬಳಸಿದ್ರಿ.
ಹ್ಞೂ, ಬಳಸಿದ್ದೀನಿ ಸರ್.
ಹ್ಞೂ ಇಪ್ಪತ್ತ್ಮೂರಲ್ಲಿ ಎಷ್ಟು ಬಂತು ಸರ್?
ಇಪ್ಪತ್ತ್ಮೂರಲ್ಲಿ ಅರವತ್ತಾರು ಕ್ವಿಂಟಲ್ ಆಯ್ತು ಸರ್. ಹೌದು ಸರ್, ಹೌದು ಸರ್,
ಅರವತ್ತಾರು ಕ್ವಿಂಟಲ್ ಆಯಿತು, ಹೌದಲ್ಲ? ರೈಸ್ ಹಾಕಿ ಅಂತ ಬಂತಲ್ಲ ಸರ್.
ಹೌದು ಸರ್, ಹೌದು ಹೌದು
ಮಣ್ಣಲ್ಲಿ ಸಾವಯವ ವಸ್ತು ಸೇರಿಸಿದ್ರಿ, ಇದನ್ನೆಲ್ಲ ಮಾಡ್ತಿದ್ರಿ, ರಸಗೊಬ್ಬರ ಅಂತೂ ಕೊಟ್ಟೇ ಇಲ್ಲ, ಹೌದಲ್ಲ ಸರ್?
ಹೌದು ಹೌದು. ಇಲ್ಲ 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 ಸರ್, ಒಂದು ಸಲನೂ ಅಪ್ಲೈ ಮಾಡಿಲ್ಲ.
ಹಾಂ, ಈಗ ಒಂದು ವರ್ಷ ಬಿಟ್ಟದಕ್ಕೆ ನಿಮಗೆ ಡಾಕ್ಟರ್ ಸಾಯಿಲ್ ಬಳಸೋದು ಒಂದು ವರ್ಷ ಬಿಟ್ಟದಕ್ಕೆ ಆತಂಕ ಯಾಕೆ ಶುರುವಾತು ನಿಮಗೆ?
ಹಾಂ ಹ್ಞೂ. ಆತಂಕ ಸರ್, ಭೂಮಿಲಿ ಚೇಂಜಸ್ ಕಂಡೆ ನಾನು ಫಸ್ಟು.
ಏನು ಕಾಣ್ತು ಭೂಮಿಯಲ್ಲಿ? ಏನು ಚೇಂಜಸ್ ಕಾಣ್ತು?
ಈ ರಫ್ ಇದೆ ಸರ್ ಭೂಮಿ, ಎರೆಹುಳು ಇಕ್ಕಿ ಎಲ್ಲೂ ಕಂಡಿಲ್ಲ ನನಗೆ ಇವತ್ತವರೆಗೂ.
ಅಲ್ಲ, ಈಗ ಮೊದಲಿತ್ತ?
ಹಾಂ ಹ್ಞೂ, ಮುಂಚೆ ನಾನು ಡಾಕ್ಟರ್ಸ್ ಎಲ್ಲ ಹಾಕಿದ ವರ್ಷ ನಾನು ನೀವು ಹೇಳೋದು ವಿಡಿಯೋದಲ್ಲಿ ಏನು ಮಾ ನಾನು ಅಬ್ಸರ್ವ್ ಮಾಡ್ಬೇಕಲ್ಲ ಸರ್, ಯೂಸ್ ಮಾಡಿದ್ಮೇಲೆ ಬದಲಾವಣೆಗಳನ್ನ ಅದನ್ನು ಅಬ್ಸರ್ವ್ ಮಾಡ್ತಿದ್ದೆ.
ಹಾಂ,
ಅದೆಲ್ಲ ಖಂಡಿತ ಸರ್ ನನಗೆ, ಖಂಡಿತ ಹಂಡ್ರೆಡ್ ಪರ್ಸೆಂಟ ಖಂಡಿತ ಸರ್.
ಹೌದಲ್ಲ? ಈಗ ರಸಗೊಬ್ಬರಕ್ಕೆ ಬದಲಾವಣೆ ಆದಮೇಲೆ, ಈಗ ರಸಗೊಬ್ಬರಕ್ಕೆ ಬದಲಾವಣೆ ಆದಮೇಲೆ ಆತಂಕ ಶುರುವಾತ?
ಹಾಂ ಹೌದು ಸರ್, ಭೂಮಿಲಿ ಬದಲಾವಣೆ ಆಗತ್ತೆ.
ಏನು ಬದಲಾವಣೆ ಕಾಣ್ತತಿ?
ಅದು ಭೂಮಿ ಹಾರ್ಡಾಗಿದೆ.
ಹಾಂ,
ಆಮೇಲೆ ಎರೆಹುಳು ಇಕ್ಕಿಗಳು ಎಲ್ಲೂ ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ.
ಹಾಂ, ಎರೆಹುಳುಗಳು ಸೋರ್ಸ್ ಇಲ್ಲ, ಎಲ್ಲೂ ಕಾಣಿಲ್ಲ ಇವತ್ತವರೆಗೂ ನನಗೆ.
ಹಾಂ, ಈಗ
ಹಸಿ ಇವಾಗ ಡ್ರೈ ಇದ್ದು ಕಂಡಿಲ್ಲ, ಮಳೆ ಹಸಿ ಇದ್ದಾಗೂ ಕಂಡಿಲ್ಲ.
ಕಳ್ನಾಶಕ ಕಳ್ನಾಶಕ ಬಳಸ್ತೀರಾ?
ಡಾಕ್ಟ್ರ್ ಸಾಯಿಲ್ ವರ್ಷಕ್ಕೊಂದ್ಸಲ ಬಳಸ್ತೀನಿ ಸರ್. ಡಾಕ್ಟ್ರ್ ಸಾಯಿಲ್ ಹಾಕ್ಬೇಕಾದ್ರೂ ಬಳಸ್ತಾ ಇದ್ದೆ, ಅವಾಗಲೂ ಎರೆಹುಳು ಕಂಡಿತ್ತು.
ಬಳಸ್ತೀರ. ಹಾಂ ಹಾಂ,
ಈಗ ಇವಾಗಿಲ್ಲ ಸರ್, ಈ ಡಾಕ್ಟರ್ ಸಾಯಿಲ್ ಬಳಸಿಲ್ಲ ನಾನು.
ಈಗ ಕಾಣ್ತಿಲ್ಲ. ಅಲ್ಲ, ಈಗ ಈ ಸರಿ ಬಳಸಿಲ್ಲಲ್ಲ, ರಸಗೊಬ್ಬರ ಎಷ್ಟು ಕೊಡ್ತಿದ್ದೀರಿ?
ಹ್ಞೂ ಸರ್, ಮೊನ್ನೆ ಒಂದು ಆರು ಮೂಟೆ ಕೊಟ್ಟಿದ್ದೆ ಸರ್, ಸೂಪರ್ ಸಿಕ್ಸ್ ಅನ್ನೋದೊಂದು ಕಾಂಬೋ ಪ್ಯಾಕು.
ಹಾಂ, ಅದಾತು. ಅದರಿಂದ
ಅದರಿಂದ ಯಾವಾಗೂ ಬಳಸಿಲ್ಲ ಸರ್, ಒಂದೇ ಸಲ ಡಾ ರಸಗೊಬ್ಬರ ಮೊನ್ನೆ ನವಂಬರಲ್ಲಿ ಕೊಟ್ಟಿರೋದು.
ಈಗ ಇನ್ನೊಂದು ವಿಚಾರ ಹೇಳ್ತಿದ್ರಿ ತಾವು, ಈಗ ಕೇಣಿದಾರರು ವಿಚಾರ ಏನು ಹೇಳ್ತಿದ್ರಿ ಹೇಳ್ರಿ?
ಹ್ಞೂ ಹಾಂ, ಅದು ನಾನು ಡಾಕ್ಟರ್ ಸಾಯಿಲ್ ಬಳಸಿರ್ಬೇಕಾದ್ರೆ ಅವ್ರು ಭಾಳ ಆತ್ಮೀಯರು. ಅವರು ಹೇಳೋರು, ಔಟನ್ ಚೆನ್ನಾಗಿ ಬರುತ್ತೆ ತೋಟ, ಬೀಜ ಎಲ್ಲಿಂದ ತಂದಿದ್ರಿ, ಬೀಜ ಎಲ್ಲಿಂದ ತಂದಿದ್ರಿ, ಏನು ಹಾಕ್ತೀಯಾ?
ಏನಂತ? ಏನು ಔಟನ್ ಔಟನ್ ಚೆನ್ನಾಗಿ ಬರುತ್ತೆ. ಹೆಂಗೆ ಔಟನ್ ಅಂದ್ರೆ ಏನು?
ಒಣ ಅಡಿಕೆ ಸರ್. ಹಾಂ, ಒಣ ಅಡಿಕೆ, ಒಣ ಅಡಿಕೆ ಅದು ಎಷ್ಟು ಬರುತ್ತೆ ಅಂತ ಎಕ್ಸಾಕ್ಟಾಗಿ ಹೇಳಿದ್ವಿ.
ಔಟನ್ ಅಂತ ಅಂದರೆ ಈ ಎಷ್ಟು ಬರ್ತೈತಿ ಎಷ್ಟು ಬರ್ತೈತಿ ಅಂತ
ಬೇರೆ ತೋಟ ಕಂಪೇರ್ ಮಾಡಿದ್ರೆ ಈ ನಿನ್ನ ತೋಟದಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳೋರು ಸರ್ ಅವರು.
ಅಂದರೆ ಇಲ್ಲಿ ನಮ್ಮ ನಾವು ಅನಲೈಸ್ ಮಾಡಿದಂಗೆ ಎಂಟು ವರ್ಷದ ಅವಧಿನಲ್ಲಿ
ಹೌದು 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 ಹೌದು.
ಹೈಯೆಸ್ಟು ಸುಮಾರು ಒಂದು ನಾಲ್ಕು ಐದು ವರ್ಷದಿಂದ ನಾವು ಹೋದಾಗ ಅಪ್ ಟು ಒಣ ಅಡಿಕೆ ಒಂದು ನೂರು ಕ್ವಿಂಟಲ್ಗೆ ಹದಿನೇಳು ಕ್ವಿಂಟಲ್ ತೆಗೆದಿರ್ತಕ್ಕಂಥವ್ರು ಇದ್ದಾರೆ,
ಹ್ಞೂ ಹ್ಞೂ ಐದಾರು ಸರ್, ಐದಾರು ಕೇಳಿದ್ದೀನಿ, ಐದಾರು
ಹದಿನೇಳು ಕ್ವಿಂಟಲ್ ತೆಗೆದವರು ಅದಾರೆ, ಹದಿನಾರು ತೆಗೆದವರು ಅದಾರೆ.
ಐದಾರು ಐದಾರು ಐದಾರು.
ಒಟ್ಟು ನಿರ್ವಹಣಾ ಹಂತದಲ್ಲಿ ಮಾಡ್ತಕ್ಕಂಥ ತಪ್ಪುಗಳು ಜೊತೆ ಇತ್ತೀಚೆಗೆ ಏನಾಗ್ತೈತಿ ಅಂತಂದರೆ ಜಾಸ್ತಿ ಜನ ಅವೈಜ್ಞಾನಿಕ ಪದ್ಧತಿಗೆ ಹೋಗ್ತಿದ್ದಾರೆ.
ಹೌದು ಸರ್, ಹೌದು.
ನಿರಂತರವಾಗಿ ಸಾವಯವ ವಸ್ತು ಮಣ್ಣಲ್ಲಿ ಸೇರಿಸಲ್ಲ, ಜೊತೆಗೆ ನಿರಂತರವಾಗಿ ಎರಡು ಮೂರು ಸಲ ಕಳೆನಾಶಕ ಹೊಡೆಯೋ ಅವಶ್ಯಕತೆ ಇರಲ್ಲ.
ಹ್ಞೂ ಹೌದು.
ಜೊತೆಗೆ ನೀವು ಹೇಳಿದಂಗೆ ಔಟ್ ಯಾವುದು
ಒಣ ಅಡಿಕೆ ಔಟನ್ ಔಟ್ ಔಟನ್ ಔಟ್.
ಔಟನ್ ಅಂದ್ರಲ್ಲ, ಒಣ ಅಡಿಕೆ ಬರ್ತಕ್ಕಂಥದ್ದು ಕೂಡ ಇತ್ತೀಚೆಗೆ ಕಡಿಮೆ ಆಗಿರೋದು ಏನಂತಂದರೆ, ಮಣ್ಣಲ್ಲಿ ಎಷ್ಟು ಚೆನ್ನಾಗಿ ಸಾವಯವ ವಸ್ತು ಸೇರಿಸ್ತೀವೋ, ನೀರು ನಿರ್ವಹಣೆ ಮಾಡ್ತಕ್ಕಂಥ ಮೆಥಡ್ ಕಲಿತೀವೋ, ಜೊತೆಗೆ ಆದಷ್ಟು ನಾವು ಹೆಂಗೆ ಗೊತ್ತಾ, ಈ ಕೀಟ ನಿರ್ವಹಣೆ, ಸಮಗ್ರ ಕೀಟ ನಿರ್ವಹಣೆ ಮತ್ತು ತೋಟ ನಿರ್ವಹಣೆಯಲ್ಲಿ ಎಡವಟ್ಟು ಮಾಡ್ಕೋಬಾರ್ದು ಅಂತ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು.
ಮಣ್ಣು ಸುಸ್ಥಿರ ಆಗ್ತಾ ಹೋದಂಗೆ,
ಹ್ಞೂ
ಮಣ್ಣಲ್ಲಿ ಸೂಕ್ಷ್ಮಾಣುಜೀವಿ ಚಟುವಟಿಕೆ ಚೆನ್ನಾಗಾದಂಗೆ, ನಿಮ್ಮ ಚಾಲೆಂಜ್ ಇರೋದಿಲ್ಲಿ
ಹ್ಞೂ ನೂರು ಕ್ವಿಂಟಲ್ ರೀಚ್ ಮಾಡಬೇಕು ಅನ್ನೋದು.
ನೂರು ಕ್ವಿಂಟಲ್ ರೀಚ್ ಮಾಡಬೇಕು ಅಂತಲ್ಲ ಸರ್.
ಹೌದು ಹೌದು ಹೌದು.
ಒಟ್ಟು ಎಷ್ಟು ಎಕರೆ ಮಾಡಿದ್ರಿ ಅಡಿಕೆ ತೋಟ?
ಮೂರು ಎಕರೆ ಸರ್.
ಮೂರು ಎಕರೆ ಅಲ್ಲ. ಮುಂದಿನ ದಿನಗಳಲ್ಲಿ ಸಾಧ್ಯ ಇಲ್ಲಿ ಇದು ಗೋಟು ಭೀಮಸಮುದ್ರ ಗೋಟಲ್ಲ, ಭೀಮಸಮುದ್ರ ಭೀಮಸಮುದ್ರ ಗೋಟ್ ತಾನೆ.
ಭೀಮ್ ಸಮುದ್ರ, ಭೀಮ್ ಸಮುದ್ರ. ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್.
ನಾವು ನೋಡಿದಂಗೆ ಕನಿಷ್ಠ ಒಂದು ಇನ್ನೂರಿಂದ ಇನ್ನೂರೈವತ್ತು ಮರ ಈ ತೋಟದಾಗೆ ಈ ತೋಟದಾಗ ಹೇಳ್ತಿರೋದು ಮಿನಿಮಮ್ ಈಗಲೂ ಕೂಡ ಮೂವತ್ತು ಕೆ ಜಿ ಫಸಲು ಇದ್ದಾವೆ.
ಹ್ಞೂ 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 ಹಾಂ ಸರ್.
ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು, ಉಳಿದದ್ದು ಬೋನಸ್ಸು ಅಂತ ಸಾಧ್ಯತೆ ಇದೆಯಲ್ವ?
ಹ್ಞೂ ಅದೇ ಅದೇ. ಹೌದು ಇದೆ ಸರ್.
ಸಣ್ಣ ಪುಟ್ಟ ತಪ್ಪುಗಳು ತಿದ್ಕೋಬೇಕು,
ಹೌದೌದು.
ಹೌದಲ್ಲ ಸರ್ ಪಾಟೀಲ್ ರೀ?
ಹೌದು ಹೌದು ಸರ್, ಹೌದು.
Thank you sir, ಒಳ್ಳೇದಾಗುತ್ತೆ sir.
Okay thank you sir. Okay sir.
ಏನಿಲ್ಲ, ಸಣ್ಣ ಸಣ್ಣ ತಪ್ಪು ತಿದ್ಕಂದ್ರೆ ದೊಡ್ಡ ಅನಾಹುತ ತಪ್ಪಿಸ್ಬೋದು ಅನ್ನೋದು ನಮ್ಮ ವಿಚಾರ.
ಅದೇ ಸರ್. ಹೌದು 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 ಸರ್, ಹೌದು.
Okay, thank you.
okay
ರೈತ ಬಾಂಧವರೇ, ಬನ್ನಿ ಸರ್. ನೋಡಿದ್ರಲ್ಲ, ಸಮಗ್ರ ತೋಟ ನಿರ್ವಹಣೆಯಲ್ಲಿ ಪ್ರತಿಯೊಂದು ವಿಚಾರಗಳು ಅಡಗಿರುತ್ತೆ. ಈ ಈ ತೋಟದಲ್ಲಿ ನಾವು ಇದನ್ನು ಕಾಣ್ತಾ ಇಲ್ಲ, ಅದು ರೋಗ ಬಾಧೆ ಇಲ್ಲ, ಇಲ್ಲಿ ರೋಗ ಬಾಧೆ ಕೀಟ ಬಾಧೆ ಇಲ್ಲ, ಹೌದಾ?
ಹ್ಞೂ ಸರ್.
ಇಲ್ಲಿ ಏನ ಅತಿಯಾಗಿ ಒಂದಿಷ್ಟು ಏನಾಗಿದೆ ಅಂತಂದರೆ, ರಸಗೊಬ್ಬರನು ಕೊಟ್ಟಿದ್ದೀರಿ, ನ್ಯೂಟ್ರಿಯೆಂಟು ಕೊಟ್ಟಿದ್ದೀರಿ, ಶೀತ ಜಾಸ್ತಿ ಆಯಿತು.
ಹೌದು ಸರ್. ಹೌದು ಸರ್. ಹೌದು ಸರ್, ಇದು ಶೀತ ಆಗುತ್ತೆ.
ಇಲ್ಲಿವರೆಗೆ ಸ್ಪ್ರೇ ಏನಾರು ಮಾಡಿಸಿದ್ದೀರಾ?
ಒಂದು ಸಲನೂ ಮಾಡಿಲ್ಲ ಸರ್, ಚಿಕ್ಕ ಗಿಡ ಇದ್ದಾಗ ಮಾಡಿದ್ವಿ.
ಅಲ್ಲ, ಯಾಕಂತಂದರೆ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಬಳಸಿದಾಗ ಇಲ್ಲಿವರೆಗೂ ಸ್ಪ್ರೇ ಮಾಡಿಸಿಲ್ಲ ಅಂತಂದರೆ ಸಾವಯವ ವಸ್ತು ಮಣ್ಣಲ್ಲಿ ಸದ್ಬಳಕೆ ಆಯಿತು.
ಇಲ್ಲ, ಮಾಡಿಸಿಲ್ಲ ಸರ್. ಹೌದು.
ಸಮಗ್ರ ನಿರ್ವಹಣೆಯಲ್ಲಿ ಇದನ್ನ ತಗಂದ್ರಿ, ವರ್ಷಕ್ಕೆ ಒಂದೇ ಸಲ ಕಳೆನಾಶಕ ಹೊಡೆದ್ರದು,
ಹ್ಞೂ ಹೌದೌದು.
ಇಳುವರಿ ಹೆಚ್ಚಿಯಂತ ಹೋತವೇನ ಕಡಿಮೆ ಆಗಲಿಲ್ಲ.
ಆಗಲಿಲ್ಲ ಆಗಲಿಲ್ಲ.
ಮತ್ತು ನೀವು ಈ ವರ್ಷ ಬಳಸಿಲ್ಲ ಅನ್ನೋ ಒಂದು ಆತಂಕ ಇಟ್ಕೊಂಡು ಮತ್ತೆ ಬಂದ್ರಿ.
ಹೌದು.
ಇಲ್ಲಿಂದ ನೂರು ಟನ್ ರೀಚ್ ನೂರು ಕ್ವಿಂಟಲ್ ರೀಚ್ ಆಗೋದು ದೊಡ್ಡದೇನು ಅಲ್ಲೇ ಅಲ್ಲಿ ಇಲ್ಲಿ.
ಅದೇ.
ಸರಿನಾ ಸರ್?
ಓಕೆ Okay sir.
ಒಳ್ಳೇದಾಯ್ತು ಸರ್. Davanagere ಜಿಲ್ಲೆಯಿಂದ ಮಹಾದೇವಪ್ಪ, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದರಲ್ಲಿ ಸಂಪರ್ಕಿಸಿ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರ. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
ಇಲ್ಲಿ ತೋರಿಸಿ ಸರ್ ಒಂದು ನಿಮಿಷ. ಈ ಕಡೆ ಮೇಲೆ ಮೇಲೆ ಅಷ್ಟೇ ತೋರಿಸಿ ಸರ್. ಈ ಕಡೆ ಈ ಕಡೆ ಇಲ್ಲಿ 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 ಆ ಕಡೆ ಅಲ್ಲಿ ಆ ಕಡೆ. ಹ್ಞೂ ಮುಂದಕ್ಕೆ ಹಂಗೆ ಹೋಗಿ ಸರ್, ಜಸ್ಟ್ ಹಂಗೆ ಮುಂದಕ್ಕೆ ಹೋಗಿ ಸರ್. ಈ ಕಡೆ ಆ ಕಡೆ ಆ ಕಡೆ ಮುಂದಕ್ಕೆ ಬರ್ರಿ. ಮೇಲೆ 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 ಪೂರ ಕ್ರಾಸ್ ಮಾಡಬೇಡಿ ಸರ್, ಅಲ್ಲೇ ಕ್ಲೋಸ್ ಮಾಡಿ.